ಹಾಯ್ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Newshunt Karnataka. ನಾನು ನಿಮ್ಮ manju gowda. Kantara Chapter 1 ಈ ಚಿತ್ರ ಇದೀಗ ಭಾರತದ ಹೆಮ್ಮೆಯ ಚಿತ್ರವಾಗಿ ಅನ್ನೋದಕ್ಕಿಂತ ಹೆಚ್ಚಾಗಿ ಕನ್ನಡದ ಹೆಮ್ಮೆಯ ಚಿತ್ರವಾಗಿ ಇಡೀ ವಿಶ್ವದಾದ್ಯಂತ ಒಂದು ಒಳ್ಳೆಯ ಕಲೆಕ್ಷನನ್ನು ಮಾಡಿಕೊಳ್ಳುವುದರ ಮೂಲಕ ಆಫ್ಟರ್ KGF Chapter 2 ಇಡೀ ವಿಶ್ವದಾದ್ಯಂತ ಕನ್ನಡ ಸಿನಿಮಾವನ್ನು ಮತ್ತೊಮ್ಮೆ ತಿರುಗಿ ನೋಡುವಂತೆ ಮಾಡಿದ ಚಿತ್ರ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಯಾಕಪ್ಪ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ, ಕಳೆದ 2 ವಾರಗಳಲ್ಲಿ Kantara Chapter 1 ಚಿತ್ರ ಮಾಡಿಕೊಂಡಿರುವ ಕಲೆಕ್ಷನ್, ವರ್ಲ್ಡ್ ವೈಡ್ ಕಲೆಕ್ಷನ್ ಇದಕ್ಕೆ ಕಾರಣ. 2022ರಲ್ಲಿ kantara ಚಿತ್ರ ರಿಲೀಸ್ ಆಗಿತ್ತು. ಕೇವಲ 15ರಿಂದ 16 ಕೋಟಿ ರೂಪಾಯಿ ಬಜೆಟ್ನಲ್ಲಿ ಈ ಸಿನಿಮಾವನ್ನ ನಿರ್ಮಾಣ ಮಾಡಲಾಗಿತ್ತು ಅಂತ ಹೇಳಲಾಗ್ತಾ ಇತ್ತು. ಈ ಸಿನಿಮಾ 350ರಿಂದ 400 ಕೋಟಿ ರೂಪಾಯಿಗಳವರೆಗೂ ಕಲೆಕ್ಷನ್ ಅನ್ನ ಮಾಡಿಕೊಂಡಿತ್ತು. ಯಾರೂ ಕೂಡ 15ರಿಂದ 16 ಕೋಟಿ ರೂಪಾಯಿ ಬಜೆಟ್ನಲ್ಲಿ ರೆಡಿಯಾದಂತಹ ಆ ಸಿನಿಮಾ ಇಷ್ಟೊಂದು ದೊಡ್ಡ ಮಟ್ಟದ ಕಲೆಕ್ಷನ್ ಅನ್ನ ಮಾಡಿಕೊಳ್ಳುತ್ತೆ ಅಂತ ಯಾರು ಕೂಡ ಒಂದು ಚಿಕ್ಕ ಎಕ್ಸ್ಪೆಕ್ಟೇಷನ್ ಅನ್ನ ಸಹ ಇಟ್ಕೊಂಡಿರಲಿಲ್ಲ. ಮೊದಲು kantara ಕನ್ನಡದಲ್ಲಿ ಮಾತ್ರ ರಿಲೀಸ್ ಆಗಿ ಯಾವಾಗ ಒಂದಷ್ಟು ಜನ ಸಿನಿಮಾ ವಿಮರ್ಶಕರು ಆ ಸಿನಿಮಾವನ್ನ ನೋಡಿ, ಅದರ ಜೊತೆಗೆ ಪ್ರೇಕ್ಷಕರು ಆ ಸಿನಿಮಾವನ್ನ ನೋಡಿ ಯಾಕೆ ಈ ಚಿತ್ರವನ್ನ ಕೇವಲ ಕನ್ನಡದಲ್ಲಿ ಮಾತ್ರ ರಿಲೀಸ್ ಮಾಡಿದರ, ಇದು ಪ್ಯಾನ್ ಇಂಡಿಯಾ ಕಂಟೆಂಟ್ ಇರುವಂತಹ ಸಿನಿಮಾ. ಈಗ ಆಲ್ರೆಡಿ KGF Chapter 1, KGF Chapter 2 ಕನ್ನಡದ ನೆಲದಿಂದ ಬಂದು ಇಡೀ ವಿಶ್ವದಾದ್ಯಂತ ಸದ್ದನ್ನ ಮಾಡಿದೆ. ಅದೇ ತರಹದ ಎಲ್ಲಾ ಲಕ್ಷಣಗಳು ಸಹ ಈ kantara ಸಿನಿಮಾಗೆ ಕೂಡ ಇದೆ. ಹಾಗಾಗಿ ಈ ಸಿನಿಮಾವನ್ನ ಸಹ ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ರಿಲೀಸ್ ಮಾಡಿ ಅಂತ ಕೇಳಿಕೊಂಡಿದ್ದರ ಪರಿಣಾಮವಾಗಿ ಹೊಂಬಾಳೆ ಸಂಸ್ಥೆ ಬಿಡುಗಡೆಯಾದ ಒಂದು ವಾರದ ಅಂತರದೊಳಗೆ ಆ ಚಿತ್ರವನ್ನ 5 ಭಾಷೆಗೆ ಡಬ್ ಮಾಡುವ ಮೂಲಕ 350ರಿಂದ 400 ಕೋಟಿ ರೂಪಾಯಿ ಕಲೆಕ್ಷನ್ ಅನ್ನ ಮಾಡಿಕೊಳ್ಳುವಷ್ಟರ ಮಟ್ಟಕ್ಕೆ ಆ ಚಿತ್ರ ಸದ್ದನ್ನ ಮಾಡಿತ್ತು. ಸೊ kantara 2022ರಲ್ಲಿ ರಿಲೀಸ್ ಆದಂತಹ kantara ಅಷ್ಟು ದೊಡ್ಡ ಮಟ್ಟದ ಸದ್ದನ್ನ ಮಾಡಿ ಆದ್ಮೇಲೆ ಅದರ ಪ್ರೀಕ್ವೆಲ್, ಕನ್ನಡದ ಮಟ್ಟಕ್ಕೆ ಪ್ರೀಕ್ವೆಲ್ ಸಂಸ್ಕೃತಿ ಇತ್ತೀಚೆಗೆ ಬಂದಿದ್ದು. ಯಾಕಪ್ಪ ಅಂತಂದ್ರೆ ಭೈರತಿ ರಣಗಲ್ ಎನ್ನುವ ಚಿತ್ರದ ಮೂಲಕ ಪ್ರೀಕ್ವೆಲ್ ಎನ್ನುವ ಸಂಸ್ಕೃತಿ ಕನ್ನಡದಲ್ಲಿ ಆರಂಭ ಆಯಿತು. ಮಫ್ತಿ ಚಿತ್ರದ ಪ್ರೀಕ್ವೆಲ್ ಅದಾಗಿತ್ತು. ಮಫ್ತಿ ಚಿತ್ರದ ಮುಂದುವರೆದ ಅಧ್ಯಾಯ ಅಂತ ಹೇಳೋದಕ್ಕಿಂತ ಮಫ್ತಿ ಆಗೋದಕ್ಕಿಂತ ಮುಂಚೆ ಏನಾಗಿತ್ತು ಎನ್ನುವ ಒಂದು ಸಂಸ್ಕೃತಿ, ಅಂದ್ರೆ ಪ್ರೀಕ್ವೆಲ್ ಸಂಸ್ಕೃತಿಯನ್ನ ತಂದುಕೊಟ್ಟಿದ್ದು ಕನ್ನಡಕ್ಕೆ ಭೈರತಿ ರಣಗಲ್. ಈ ಚಿತ್ರದಲ್ಲಿ ಶಿವರಾಜ್ ಕುಮಾರ್ ಅವರು ನಾಯಕ ನಟನಾಗಿ ಅಭಿನಯಿಸಿದ್ರು. ಅದಾದ ಬಳಿಕ ಕನ್ನಡದಲ್ಲಿ ಬಂದಂತಹ ಎರಡನೇ ಪ್ರೀಕ್ವೆಲ್ ಚಿತ್ರ ಯಾವುದಾದರೂ ಇದ್ರೆ ಅದು kantara ಅಧ್ಯಾಯ 1. ಈ ಚಿತ್ರ ಹತ್ರ ಹತ್ರ 125 ಕೋಟಿಯಿಂದ 150 ಕೋಟಿ ಬಜೆಟ್ನಲ್ಲಿ ತಯಾರಾದ ಚಿತ್ರ ಅಂತ ಹೇಳಲಾಗ್ತದೆ. ಎಲ್ಲೂ ಕೂಡ ಅಫಿಷಿಯಲ್ ಆದಂತಹ ಒಂದು ರೆಕಾರ್ಡ್ಸ್ ಇಲ್ಲ. ಆದರೂ ಕೂಡ ನಮ್ಮ ಸೋರ್ಸ್ಗಳ ಮೂಲಕ ಕೇಳಿಕೊಂಡಾಗ 125ರಿಂದ 150 ಕೋಟಿ ರೂಪಾಯಿ ಬಜೆಟ್ನಲ್ಲಿ kantara ಅಧ್ಯಾಯ 1 ರಿಲೀಸ್ ಆಗಿತ್ತು. ಎಕ್ಸ್ಪೆಕ್ಟೇಷನ್ ಸಿಕ್ಕಾಪಟ್ಟೆ ಇತ್ತು. ಆ ಎಕ್ಸ್ಪೆಕ್ಟೇಷನ್ ಅನ್ನ ಈ ಚಿತ್ರ ಈಗ ಆಲ್ರೆಡಿ ಕಳೆದ 2 ವಾರ ಮುಗಿಯುವಷ್ಟರಲ್ಲಿ ರೀಚ್ ಮಾಡಿದೆ ಅಂತಂದ್ರೆ ತಪ್ಪಾಗಲ್ಲ. ಅದಕ್ಕೆ ಕಾರಣ ಅದರ ಕಲೆಕ್ಷನ್ನ ರಿಪೋರ್ಟ್. ಮೊದಲನೇದಾಗಿ ನಾನು ಕರ್ನಾಟಕದಿಂದಾನೇ ಬರ್ತೀನಿ. ಕರ್ನಾಟಕದಲ್ಲಿ ಕನ್ನಡ ಚಿತ್ರರಂಗದ ಇತಿಹಾಸದಲ್ಲಿ ಇದುವರೆಗೂ ಸಹ ಯಾವುದೇ ಸಿನಿಮಾ ಮಾಡಿಕೊಳ್ಳದೇ ಇರುವಂತಹ ಕಲೆಕ್ಷನ್ ಅನ್ನ Kantara Chapter 1 ಮಾಡಿಕೊಂಡಿದೆ. ಈವನ್ KGF chapter 2ನ ರೆಕಾರ್ಡ್ ಅನ್ನ ಸಹ Kantara Chapter 1 ಮುರಿದಿದೆ ಅಂತಾನೆ ಹೇಳಬೇಕು. ಅದರಲ್ಲೂ ಒಂದು ವಿಶೇಷ ಏನಪ್ಪಾ ಅಂತಂದ್ರೆ ಈ ಎರಡು ಚಿತ್ರಗಳು KGF chapter 2 ಹಾಗೂ Kantara Chapter 1 ಈ ಎರಡೂ ಚಿತ್ರಗಳು ಕೂಡ ಒಂದೇ ನಿರ್ಮಾಣ ಸಂಸ್ಥೆಯಿಂದ ಮೂಡಿ ಬಂದಿರುವ ಚಿತ್ರಗಳಾಗಿರೋದು ಸಹ ಮತ್ತೊಂದು ವಿಶೇಷ. ಇದುವರೆಗೂ ಕರ್ನಾಟಕದಲ್ಲಿ ಯಾವ ಚಿತ್ರ ಕೂಡ 200 ಕೋಟಿ ರೂಪಾಯಿ ಕಲೆಕ್ಷನ್ ಅನ್ನ ಮಾಡಿಕೊಂಡ ಇತಿಹಾಸ ಇಲ್ಲ. ಕೇವಲ ಕರ್ನಾಟಕದ ಬಾಕ್ಸ್ ಆಫೀಸ್ ಒಂದರಲ್ಲೇ Kantara Chapter 1 ಚಿತ್ರ 200 ಕೋಟಿಗೂ ಅಧಿಕ ಕಲೆಕ್ಷನ್ ಅನ್ನ ಮಾಡಿಕೊಂಡಿದೆ. ಇನ್ನ ತಮಿಳುನಾಡಿನ ವಿಚಾರಕ್ಕೆ ಬಂದ್ರೆ ತಮಿಳುನಾಡಿನಲ್ಲಿ ಈಗ ಆಲ್ರೆಡಿ 60 ಕೋಟಿಗಿಂತ ಅಧಿಕ ಕಲೆಕ್ಷನ್ ಅನ್ನ Kantara Chapter 1 ಮಾಡಿಕೊಂಡಿದೆ. ಇದರ ಜೊತೆಗೆ ತೆಲುಗು ಅಂದ್ರೆ ಆಂಧ್ರ ಹಾಗೂ ತೆಲಂಗಾಣದ ತೆಲುಗು ಬೆಲ್ಟ್ಗೆ ಬಂದ್ರೆ kantara ಚಿತ್ರ ಅಲ್ಲಿ ಧೂಳೆಬ್ಬಿಸಿದೆ ಅಂತಾನೆ ಹೇಳಬೇಕು. ತೆಲುಗು ಚಿತ್ರರಂಗದ ಸಾಕಷ್ಟು ಹೀರೋಗಳ ಚಿತ್ರಗಳು ತೆಲುಗು ನೆಲದಲ್ಲೇ 100 ಕೋಟಿ ಗಡಿಯನ್ನ ದಾಟೋದಕ್ಕೆ ಸಾಕಷ್ಟು ಪರದಾಡ್ತಾ ಇರುವಂತಹ ಈ ಸಂದರ್ಭದಲ್ಲಿ Kantara Chapter 1 ಚಿತ್ರ ಆಂಧ್ರ ಹಾಗೂ ತೆಲಂಗಾಣ ಈ ಎರಡು ತೆಲುಗು ಬೆಲ್ಟ್ನ ಸ್ಟೇಟ್ಗಳಲ್ಲಿ 110 ಕೋಟಿಗಿಂತ ಹೆಚ್ಚಿನ ಕಲೆಕ್ಷನ್ ಅನ್ನ ಮಾಡಿಕೊಂಡಿರೋದು ರಿಪೋರ್ಟ್ ಆಗಿದೆ. ಅದರ ಜೊತೆಗೆ ಇನ್ನು ಹಿಂದಿ ಬೆಲ್ಟ್ಗೆ ನಾವು ಬರೋದಾದ್ರೆ ಆಫ್ಟರ್ ಕನ್ನಡ Kantara Chapter 1 ಚಿತ್ರ ಹಿಂದಿ ಬೆಲ್ಟ್ನಲ್ಲಿ ಹೆಚ್ಚಿನ ಕಲೆಕ್ಷನ್ ಅನ್ನ ಮಾಡಿಕೊಂಡಿದೆ. 177 ಕೋಟಿಗೂ ಅಧಿಕ ಕಲೆಕ್ಷನ್ ಕೇವಲ ಹಿಂದಿ ಬೆಲ್ಟ್ ಒಂದರಿಂದಾನೇ ಬಂದಿದೆ. ಅದರ ಜೊತೆಗೆ ಕರ್ನಾಟಕದ ಕನ್ನಡದ ಮೂವಿಯೊಂದು ಮಲಯಾಳಂನಲ್ಲಿ ಈ ಹಿಂದೆ ಸಾಕಷ್ಟು ಕನ್ನಡ ಸಿನಿಮಾಗಳು ಮಲಯಾಳಂಗೆ ಡಬ್ ಆಗಿ ರಿಲೀಸ್ ಆಗಿರ್ಬೋದು, ಆದರೆ ಇಲ್ಲಿಯವರೆಗೂ ಮಲಯಾಳಂ ಚಿತ್ರರಂಗದಲ್ಲಿ ಡಬ್ ಆಗಿರುವಂತಹ ಕನ್ನಡದ ಒಂದು ಚಿತ್ರ ಇದುವರೆಗೂ ಮಾಡದೇ ಇರುವಂತಹ ರೆಕಾರ್ಡ್ ಅನ್ನ kantara ಅಧ್ಯಾಯ 1 ಮಾಡಿಕೊಂಡಿದೆ. ಅದು 55 ಕೋಟಿಗಿಂತ ಹೆಚ್ಚಿನ ಕಲೆಕ್ಷನ್ ಅನ್ನ ಮಾಡುವ ಮೂಲಕ Kantara Chapter 1 ಈ ಒಂದು ರೆಕಾರ್ಡ್ ಅನ್ನ ಕೇರಳದ ಮಲಯಾಳಂ ನೆಲದಲ್ಲಿ ಬರೆದಿದೆ. ಇನ್ನ ಓವರ್ ಆಲ್ kantara ಚಿತ್ರದ ಒಂದು ಕಲೆಕ್ಷನ್ ರಿಪೋರ್ಟ್ ಅಂದ್ರೆ ವರ್ಲ್ಡ್ ವೈಡ್ ಪ್ರಪಂಚದಾದ್ಯಂತ ನೋಡೋದಾದ್ರೆ 765 ಕೋಟಿಗಿಂತ ಅಧಿಕ ಕಲೆಕ್ಷನ್ ಅನ್ನ kantara ಚಿತ್ರ ಕಳೆದ ಸೋಮವಾರದ ಮಟ್ಟಕ್ಕೆ ಮಾಡಿಕೊಂಡಿದೆ. ಇದು ಊಹಾಪೋಹದ ಅಂಕಿ ಅಂಶ ಅಲ್ಲ, ಸ್ವತಃ ನಿರ್ಮಾಣ ಸಂಸ್ಥೆ ಬಿಡುಗಡೆ ಮಾಡಿರುವಂತಹ ಒಂದು ಅಂಕಿ ಅಂಶ ಇದಾಗಿದ್ದು 765 ಕೋಟಿಗಿಂತ ಹೆಚ್ಚಿನ ಕಲೆಕ್ಷನ್ ಅನ್ನ Kantara Chapter 1 ಇಲ್ಲಿಯ ತನಕ ಮಾಡಿಕೊಂಡಿದೆ. ಇನ್ನ ಮಂಗಳವಾರದ್ದು ಹಾಗೂ ಇವತ್ತಿಂದು ಇನ್ನ 2 ದಿನದ ರಿಪೋರ್ಟ್ ಬರೋದಕ್ಕೆ ಬಾಕಿ ಇದೆ. ಅದು ಬಂದಾದ್ಮೇಲೆ ಆ ಕಲೆಕ್ಷನ್ ರಿಪೋರ್ಟ್ ಅನ್ನ ಸಹ ನಾನು ನಿಮ್ಮ ಮುಂದೆ ಇಡ್ತೀನಿ. ಆದರೆ 2025ರಲ್ಲಿ ರಿಲೀಸ್ ಆದಂತಹ ಚಿತ್ರಗಳಲ್ಲಿ ಅತಿ ಹೆಚ್ಚು ಕಲೆಕ್ಷನ್ ಅನ್ನ ಮಾಡಿಕೊಂಡಂತಹ ಎರಡನೇ ಚಿತ್ರ ಎಂಬ ಹೆಗ್ಗಳಿಕೆಗೆ Kantara ಅಧ್ಯಾಯ 1 ಪಾತ್ರವಾಗಿದೆ. ಹಂಗಂದ್ರೆ ಮೊದಲನೇ ಚಿತ್ರ ಯಾವ್ದಿರ್ಬೋದು? ಮೊದಲನೇ ಚಿತ್ರ ಯಾವ್ದಪ್ಪ ಅಂತಂದ್ರೆ ಹಿಂದಿಯಲ್ಲಿ ರಿಲೀಸ್ ಆಗಿ, ಅಂದ್ರೆ ಫೆಬ್ರವರಿ, ಇದೇ ವರ್ಷದ ಫೆಬ್ರವರಿಯಲ್ಲಿ ರಿಲೀಸ್ ಆಗಿತ್ತು. ಆ ಚಿತ್ರದ ಹೆಸರು ಚಾವಾ. ಈ ಚಿತ್ರದಲ್ಲಿ ವಿಕಿ ಕೌಶಲ್ ನಾಯಕ ನಟನಾಗಿ ಅಭಿನಯಿಸಿದ್ರು. ಈ ಚಿತ್ರ ಇಡೀ ವಿಶ್ವದಾದ್ಯಂತ 810 ಕೋಟಿ ರೂಪಾಯಿ ಕಲೆಕ್ಷನ್ ಅನ್ನ ಮಾಡಿಕೊಂಡಿತ್ತು. ಹಾಗಾಗಿ 2025ರಲ್ಲಿ ಅತಿ ಹೆಚ್ಚು ಕಲೆಕ್ಷನ್ ಅನ್ನ ಮಾಡಿಕೊಂಡಿರುವ ಭಾರತೀಯ ಚಿತ್ರಗಳಲ್ಲಿ ಚಾವಾ ಮೊದಲ ಸ್ಥಾನದಲ್ಲಿದೆ. ಎರಡನೇ ಸ್ಥಾನದಲ್ಲಿ ಕಾಂತಾರ ಅಧ್ಯಾಯ 1 ಇನ್ನೇನು ಕೆಲವೇ ಕೆಲವು ದಿನಗಳಲ್ಲಿ 765 ಕೋಟಿ ಕಲೆಕ್ಷನ್ ಈಗ ಆಲ್ರೆಡಿ ಆಗಿದೆ. 810 ಕೋಟಿ ರೂಪಾಯಿ ಕಲೆಕ್ಷನ್ ಅನ್ನ ಬ್ರೇಕ್ ಮಾಡೋದ್ರಲ್ಲಿ ಯಾವುದೇ ರೀತಿ ಡೌಟ್ ಇಲ್ಲ. ನೋ ಡೌಟ್, ಕನ್ನಡದ ಒಂದು ಚಿತ್ರ 2025ರಲ್ಲಿ ಭಾರತೀಯ ನೆಲದಲ್ಲಿ ಅತಿ ಹೆಚ್ಚು ಕಲೆಕ್ಷನ್ ಅನ್ನ ಮಾಡಿಕೊಂಡಂತಹ ಚಿತ್ರ ಎಂಬ ಹೆಗ್ಗಳಿಕೆಗೆ ಕಾಂತಾರ ಪಾತ್ರ ಆಗೇ ಆಗುತ್ತೆ. ಅದರ ಜೊತೆಗೆ 2025ರಲ್ಲಿ ಅತಿ ಹೆಚ್ಚು ಕಲೆಕ್ಷನ್ ಮಾಡಿದ ಭಾರತೀಯ ಚಿತ್ರ ಎನ್ನುವ ಹೆಗ್ಗಳಿಕೆ ಕಾಂತಾರ ಅಧ್ಯಾಯ 1ಕ್ಕೆ ಬರೋದು ಇನ್ನೇನು ಹತ್ತಿರದಲ್ಲೇ ಇದೆ. ಸೊ ಈ ಚಿತ್ರ ಇಷ್ಟು ದೊಡ್ಡ ಮಟ್ಟಕ್ಕೆ ಸಕ್ಸಸ್ ಆಗೋದಕ್ಕೆ ಚಿತ್ರತಂಡ ಕಂಪ್ಲೀಟ್ ಕಾರಣ ಅಂತ ಹೇಳಬೇಕು. ನಿರ್ಮಾಪಕರು ಕೂಡ ಈ ಚಿತ್ರಕ್ಕೆ ಹಣವನ್ನ ಹೂಡಿಕೆ ಮಾಡುವ ನಿಟ್ಟಿನಲ್ಲಿ ಯಾವುದೇ ರೀತಿಯ ಮುಜುಗರ ಇಲ್ಲದೆ, ಯಾವುದೇ ರೀತಿಯ ಡೌಟ್ ಇಲ್ಲದೆ, ಹಿಂದೂ ಮುಂದು ನೋಡದೆ ಈ ಚಿತ್ರಕ್ಕೆ ಒಂದು ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ದಾರೆ. ಅದರ ಜೊತೆಗೆ rishab shetty ಅವರ ನಿರ್ದೇಶನ ಹಾಗೂ ನಾಯಕ ನಟನಾಗಿ ಅವರು ಪಾತ್ರವನ್ನ ಏನು ನಿಭಾಯಿಸಿದ್ರು, ಆ ಒಂದು ಜವಾಬ್ದಾರಿ ಕೂಡ ಅತ್ಯುತ್ತಮವಾಗಿತ್ತು. ಈ ಚಿತ್ರದಲ್ಲಿ ಎಲ್ಲರ ಪಾತ್ರ, ನಾಯಕ ನಟಿಯ ಪಾತ್ರ ಆಗಿರ್ಬೋದು, ಸಪೋರ್ಟಿಂಗ್ ಕ್ಯಾರೆಕ್ಟರ್ಗಳಾಗಿರ್ಬೋದು, ದೈವವನ್ನ ಅಥವಾ ದೈವಗಳು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಗೆ ಅಂದ್ರೆ ಕರಾವಳಿ ಭಾಗಕ್ಕೆ ಬಂದದ್ದು ಹೇಗೆ, ಅವುಗಳ ಹಿನ್ನೆಲೆ ಏನು ಅನ್ನೋದನ್ನ ನೀಟಾಗಿ, ಅರ್ಥಪೂರ್ಣವಾಗಿ, ಅರ್ಥಗರ್ಭಿತವಾಗಿ ತೋರಿಸಿರುವ ಕಾರಣಕ್ಕೇನೆ Kantara Chapter 1 ಕನ್ನಡದ ಮಟ್ಟಕ್ಕೆ ಮಾತ್ರವಲ್ಲದೆ ಇಡೀ ಭಾರತೀಯ ಚಿತ್ರರಂಗದಲ್ಲಿ ಒಂದು ದೊಡ್ಡ ಮೈಲಿಗಲ್ಲಾಗಿ ನಿಂತಿದೆ. ಇದಿಷ್ಟು ಕಾಂತಾರ ಚಿತ್ರ ಕಳೆದ ಸೋಮವಾರದವರೆಗೂ ಮಾಡಿಕೊಂಡಿರುವಂತಹ ಒಂದು ಕಲೆಕ್ಷನ್ ರಿಪೋರ್ಟ್. ಏನನ್ಸುತ್ತೆ ನಿಮಗೆ ಈ ರಿಪೋರ್ಟ್ ಅನ್ನ ನೋಡ್ತಾ ಇದ್ರೆ ಅನ್ನೋದನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ ಅಂತ ಕೇಳ್ಕೊತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.